ನಮಸ್ಕಾರ ಸ್ನೇಹಿತರೆ, BHUVI'S RECIPES AND VLOGS ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ದಿನ ನಾವು ತುಂಬ ಆರೋಗ್ಯಕರವಾದ ತಂಪಾದ ಸಬ್ಬಕ್ಕಿ ಇಡ್ಲಿ ಮಾಡ್ತಾಯಿದ್ದೀವಿ. ಇದು ಮಗಳು ಹೇಳಿದ್ದು ಮಾಡಮ್ಮ ಅಂತ ಹೇಳ್ಬಿಟ್ಟು ಅವಳೇ ರೆಸಿಪಿ ಹೇಳಿದ್ದು ಯಾವ ರೀತಿ ಅಂತ ನಾನು ಮಾಡಿದ್ದೀನಿ. ಬನ್ನಿ ಮಾಡೋ ವಿಧಾನ ತೋರಿಸ್ತೀನಿ. ಇಲ್ಲಿ ಸಬ್ಬಕ್ಕಿ ಒಂದು ಅರ್ಧ ಕೆ ಜಿಗಿಂತ ಜಾಸ್ತಿ, ಒಂದು ಮುಕ್ಕಾಲು ಕೆ ಜಿ ಸಬ್ಬಕ್ಕಿನ ಒಂದೆರಡು ಅವರ್ ನೆನೆಸಿದ್ದೀನಿ ನಾನು. ಒಂದೆರಡು ಅವರ್ ಸಬ್ಬಕ್ಕಿ ನೆನೆಸ್ಕೋಬೇಕಾಗತ್ತೆ. ಎರಡು ಅವರ್ ನೆನೆಲಿ ಸ್ನೇಹಿತರೆ. ಎರಡು ಅವರ್ ನೆಂದಾದ್ಮೇಲೆ ನಾನು ನಿಮ್ಗೆ ತೋರಿಸ್ತೀನಿ. ತುಂಬ ಹೆಲ್ತಿಯಾಗಿರೋ ರೆಸಿಪಿ ಇದು. ನೋಡಿ, ಎರಡು ಅವರ್ ಆದಮೇಲೆ ನೆಂದಿದೆ. ಇದು ನೀರೆಲ್ಲ ಬಸ್ಕೊಂಡು ಇದಕ್ಕೆ ಅರ್ಧ ಕೆ ಜಿ ಸಬ್ಬಕ್ಕಿಗೆ ಒಂದು ಮುನ್ನೂರು ಗ್ರಾಮ್ ಮಾಮೂಲಿ ರವೆ, ಮಾಮೂಲಿ ಮೀಡಿಯಮ್ ರವೆ, ಬಾಂಬೆ ರವೆ ಅಂತೀವಲ್ಲ, ಉಪ್ಪಿಟ್ಟು ಮಾಡೋ ರವೆ, ಅದು ಹಾಕಿದ್ದೀನಿ. ಒಂದು ಮುನ್ನೂರು ಅರ್ಧ ಕೆ ಜಿ ಸಬ್ಬಕ್ಕಿಗೆ ಮುನ್ನೂರು ಗ್ರಾಮು ರವೆ ಹಾಕಿದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಾನು ನಿಮ್ಗೆ ಹೇಳ್ದಂಗೆ ಇದು ಈಸಿ ರೆಸಿಪಿ ಸ್ನೇಹಿತರೆ, ಮತ್ತು ಆರೋಗ್ಯಕ್ಕೆ ತುಂಬ ತಂಪು, ಒಳ್ಳೆಯದು. ಮಕ್ಕಳುಗಳನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ನಂತರ ಉಪ್ಪು ಹಾಕಿದ್ಮೇಲೆ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಜೀರಿಗೆ ಹಾಕೋತಾ ಇದ್ದೀನಿ. ಜೀರಿಗೆನೂ ಆರೋಗ್ಯಕರವಾದ್ದೇನೆ, ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ ಅಂತ ಜೀರಿಗೆ ಹಾಕ್ತಾ ಇರೋದು. ನಂತರ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನೀವು ಇದಕ್ಕೆ ಬೇಕಾದ್ರೆ ಕ್ಯಾರೆಟ್ ಇದ್ರೂ ತುರಿದು ಹಾಕೋಬೋದು, ಮತ್ತು ಸಬ್ಬಕ್ಕಿ ಸೊಪ್ಪಿದ್ರೂ ಹಾಕೋಬೋದು, ಚೆನ್ನಾಗಿರುತ್ತೆ. ನಂತರ ಅರ್ಧ ಲೀಟ್ರ್ ಮೊಸರು ಹಾಕ್ತಾಯಿದ್ದೀನಿ. ಅರ್ಧ ಕೆ ಜಿ ಸಬ್ಬಕ್ಕಿಗೆ ಅರ್ಧ ಲೀಟ್ರ್ ಮೊಸರು ಹಾಕ್ತಾಯಿದ್ದೀನಿ. ಇಷ್ಟು ಹಾಕ್ಬಿಟ್ಟು ಇದು ಚೆನ್ನಾಗಿ ಮಿಕ್ಸ್ ಕೊಡೋಣ. ಇವಾಗ ನೀವು ಕೈಯಲ್ಲಾದರೂ ಕಲಿಸ್ಬೋದು ಅಥವಾ ಸೌಟಲ್ಲಾದರೂ ಕಲಿಸ್ಬೋದು. ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು ನೋಡಿ ಈ ಥರ. ನಾನು ನಿಮ್ಗೆ ನೀರು ಹಾಕ್ಬೇಕು, ಇದಕ್ಕೆ ಎಷ್ಟು ಹಾಕಬೇಕು ಅಂತ ನಾನು ನಿಮ್ಗೆ ಆಮೇಲೆ ತೋರಿಸ್ತೀನಿ. ಫಸ್ಟ್ ಇದನ್ನು ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಅರ್ಧ ಕೆ ಜಿ ಸಬ್ಬಕ್ಕಿ, ಮುನ್ನೂರು ಗ್ರಾಮು ಮಾಮೂಲಿ ಬಾಂಬೆ ರವೆ ಅಥವಾ ಉಪ್ಪಿಟ್ಟು ರವೆ, ಅರ್ಧ ಲೀಟ್ರು ಮೊಸರು, ಇಷ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ ನಾನಿವಾಗ. ನಾನು ನಿಮ್ಗೆ ಹೇಳ್ದಂಗೆ ಸಬ್ಬಕ್ಕಿ ಸೊಪ್ಪು, ಕ್ಯಾರೆಟ್ ಇದ್ರ ತುರು ತುರಿದು ಹಾಕ್ಕೋಬೋದು, ಸಬ್ಬಕ್ಕಿ ಸೊಪ್ಪು ಕಟ್ ಮಾಡಿ ಹಾಕೋಬೋದು. ಇಲ್ಲಿ ಒಂದು ಗ್ಲಾಸ್ ನೀರು, ಅಂದರೆ ಒಂದು ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರು ಅಂದರೆ ಒಂದು ನೂರೈವತ್ತು ಇನ್ನೂರು ಎಮ್ ಎಲ್ ನೀರು ಅಂದ್ಕೊಳ್ಳಿ, ಅಷ್ಟು ಹಾಕ್ಕೊಳ್ಳೋಣ. ಇಲ್ಲ ಒಂದು ಕಪ್ ನೀರು ಅಂತಲೂ ಅಂದ್ಕೊಬೋದು ನೀವು. ಸಾಕು, ಅಷ್ಟೇ ನೀರು ಸಾಕು. ನೀರು ಜಾಸ್ತಿ ಹಾಕ್ಬಾರ್ದು, ಯಾಕೆಂದರೆ ಆಲ್ರೆಡಿ ಸಬ್ಬಕ್ಕಿ ನೀರಲ್ಲಿ ನೆಂದಿರೋದ್ರಿಂದ ಅದು ನೀರಿನ ಅಂಶ ಇರುತ್ತೆ. ಸಾಕು, ಇಷ್ಟೇ ಇದೆ. ಇದನ್ನು ಕಲಿಸ್ಬಿಟ್ಟು ಒಂದು ಅರ್ಧ ಗಂಟೆ ನೆನೆಯಕ್ಕೆ ಬಿಡಬೇಕು. ಇದನ್ನು ಕ್ಲೀನಾಗಿ ಪ್ಲೇಟ್ ಮುಚ್ಚಿ ನೆನೆಯಕ್ಕೆ ಬಿಟ್ಬಿಡೋಣ ಒಂದು ಅರ್ಧ ಗಂಟೆ. ಇವಾಗ ಸಾಕು, ಇಷ್ಟೇ ಇದೆ. ಈ ಪ್ರಮಾಣ ಕರೆಕ್ಟಾಗಿದೆ ಇವಾಗ ಇಡ್ಲಿ ಮಾಡಲಿಕ್ಕೆ. ನೋಡ್ಕೊಳ್ಳಿ ಒಂದು ಸತಿ. ಇದನ್ನು ಮುಚ್ಚಿಬಿಟ್ಟು ಪ್ಲೇಟ್ ಮುಚ್ಚಿಬಿಟ್ಟು ಬಿಡ್ತೀನಿ ಒಂದು ಅರ್ಧ ಗಂಟೆ. ತುಂಬ ಬೇಗ ಮಾಡ್ಕೋಬೋದು ಸ್ನೇಹಿತರೆ. ದಯವಿಟ್ಟು ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಆಗಿ, ಸಪೋರ್ಟ್ ಆಗಿ ಅಂತ ಕೇಳ್ಕೊತಾನೆ ಇರ್ತೀನಿ ಪ್ರತಿ ವಿಡಿಯೋದಲ್ಲೂ. ಪ್ಲೀಸ್ ಪ್ಲೀಸ್ ಅಂತ ಕೇಳ್ಕೊತೀನಿ. ನಂತರ ಅರ್ಧ ಗಂಟೆ ಆಗಿ ಆಗಿದೆ ನೋಡಿ ಯಾವ ರೀತಿ ನೆಂದ್ಕೊಂಡಿದೆ. ಇದಕ್ಕೆ ಯಾವುದೇ ಸೋಡಾ ಆಗಲಿ ಏನೂ ಆಗಲಿ ಏನೂ ಹಾಕಬಾರ್ದು. ಆಲ್ರೆಡಿ ನಾನು ಇಡ್ಲಿ ಪಾತ್ರೆಲಿ ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ನಂತರ ಇಡ್ಲಿ ಪ್ಲೇಟ್ಗೆ, ಇದು ನಮ್ಮ ತಂಗಿಯರ ಮನೇಲೆ ಮಾಡ್ತಾ ಇರೋದು ಹಳೇದು ಇಡ್ಲಿ ಪ್ಲೇಟ್ ಇದು ನೋಡಿ. ಸ್ವಲ್ಪ ಇಡ್ಲಿ ಪ್ಲೇಟ್ಗೆ ಸ್ವಲ್ಪ ಎಣ್ಣೆ, ಮಾಮೂಲಿ ಅಡುಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ ನಾನು. ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ನೀರಿಗೆ ಒಂದು ಒಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊಂಡ್ರೆ ತಪ್ಪಲೆ ಕರ್ಗಾಗಲ್ಲ, ಅದರಿಂದ ಹುಣ್ಸೆಹಣ್ಣು ಹಾಕ್ಕೊಂಡಿದ್ದೀನಿ ನೀರು ಕಾಯೋಕ್ಕೆ. ನಾನು ಇಡ್ಲಿ ಪಾತ್ರೆಗೆ, ಇಡ್ಲಿ ಪ್ಲೇಟ್ಗೆ ಎಣ್ಣೆ ಸವರ್ಕೊಂಡು ಇವಾಗ ಸ್ವಲ್ಪ ಸ್ವಲ್ಪನೇ ಇವಾಗ ಇಡ್ಲಿ ರೆಡಿ ಮಾಡ್ಕೊಂಡಿದ್ದೀವಲ್ಲ ಸಬ್ಬಕ್ಕಿ ಇಡ್ಲಿ, ಇದನ್ನು ಹಾಕ್ಕೊಳ್ಳೋಣ ನೋಡಿ. ಇಷ್ಟಿಷ್ಟು ನಿಮ್ಗೆ ಎಷ್ಟಪ್ಪ ಇಡ್ಲಿ ಬೇಕೋ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ನಿಮ್ಗೆ ಹೇಳ್ದಂಗೆ ನಾನು ಹೇಳಿದ ಕರೆಕ್ಟ್ ಪ್ರಮಾಣದಲ್ಲಿ ನೀವು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಇಡ್ಲಿ, ಆರೋಗ್ಯಕರವಾದ. ಮತ್ತು ಫಟ್ ಅಂತ ಇಡ್ಲಿ ತಿನ್ನಬೇಕು ಅಂದ ತಕ್ಷಣ ಮಾಡ್ಕೊಬೋದು ಇದನ್ನೇ. ನೋಡಿ, ವಿಡಿಯೋ ಎಂಟು ಗಂಟೆ ನೋಡಿದ್ರೆ ನಿಮಗೆ ಯಾವ್ಯಾವ ಪ್ರಮಾಣದಲ್ಲಿ ಎಷ್ಟೆಷ್ಟು ಪದಾರ್ಥಗಳು ಹಾಕಬೇಕು ಅಂತ ಗೊತ್ತಾಗುತ್ತೆ. ಪ್ಲೀಸ್ ಎಂಟು ಗಂಟೆ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ ಸ್ನೇಹಿತರೆ.
ನೋಡಿ, ಈ ಥರ ನಾನು ಎಲ್ಲ ಪ್ಲೇಟ್ಗೂ ಎಣ್ಣೆ ಸವರ್ಕೊಂಡು ಇಟ್ಕೊತಾ ಇದ್ದೀನಿ ಇಡ್ಲಿನ. ನಮ್ಮ ಮನೇಲಿ ಒಂದು ಸತಿಗೆ ಒಂದು ಹದಿನಾರು ಇಡ್ಲಿ ಏನೋ ಆಗುತ್ತೆ, ಹದಿನಾರು ಇಡ್ಲಿನೂ ಇಟ್ಕೊಂಡಿರೋದು. ಇವಾಗ ಇಡ್ಲಿ ಇಟ್ಬಿಟ್ಟು ಇದಕ್ಕೆ ಪ್ಲೇಟ್ ಮುಚ್ಚಿಬಿಡೋಣ. ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಇದು ಬೇಯಬೇಕು. ಹದಿನೈದರಿಂದ ಇಪ್ಪತ್ತು ನಿಮಿಷ ಬೆಂದಾದಮೇಲೆ ಇದು ಚೆನ್ನಾಗಿರುತ್ತೆ, ಸಾಫ್ಟಾಗಿ ಕೂಡ ಇರುತ್ತೆ. ಇದಕ್ಕೆ ಚಟ್ನಿ ಕೂಡ ಮಾಡ್ಕೋಬೋದು, ಕಡಲೆಬೀಜ ಚಟ್ನಿ ಮತ್ತು ತೆಂಗಿನಕಾಯಿ ಚಟ್ನಿ ಚೆನ್ನಾಗಿರುತ್ತೆ. ಸಾಂಬಾರಲ್ಲಿ ಅಷ್ಟು ಚೆನ್ನಾಗಿರಲ್ಲ ಇದು ಸಬ್ಬಕ್ಕಿ ಇಡ್ಲಿ, ಚಟ್ನಿಲಿ ಚೆನ್ನಾಗಿರುತ್ತೆ. ಇಲ್ಲ ಸಾಗು ಮಾಡಿಕೊಂಡ್ರೂ ಚೆನ್ನಾಗಿರುತ್ತೆ. ನೋಡಿ ಬೆಂದಿದೆ ಇವಾಗ. ನೋಡಿ ಸ್ಪೂನ್ ಗಂಟ್ತಾ ಇಲ್ಲ ಅಂದಮೇಲೆ ಇದು ಬೆಂದಿದೆ ಅಂತ ಅರ್ಥ. ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಬೇಕು, ಮರಿದಂಗೆ ಅಷ್ಟು ಬೇಯಿಸ್ರಿ. ನೋಡಿ ಎಷ್ಟು ಸಾಫ್ಟಾಗಿದೆ, ರೆಡಿಯಾಗಿದೆ. ಇದಕ್ಕೆ ನಾವು ಮಗಳು ಕಡಲೆ ಬೀಜ ಚಟ್ನಿ ಮಾಡಿದ್ಲು, ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಾಗಿತ್ತು ನಿಜವಾಗ್ಲೂ. ನೀವು ಈಸಿಯಾಗಿ ಮಾಡ್ಕೊಳ್ಳಿ, ಆರೋಗ್ಯಕರ, ದೇಹಕ್ಕೆ ತಂಪು, ಸಬ್ಬಕ್ಕಿ ಕೂಡ ತಂಪು, ಸಬ್ಬಕ್ಕಿ ಪಾಯಸನೂ ಚೆನ್ನಾಗಿರುತ್ತೆ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಫ್ರೀ ಆಗಿದ್ದರೆ ಈ ರೆಸಿಪಿ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಸ್ನೇಹಿತರೆ. Thank you for watching.